ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಇವತ್ತುಂಟಲ್ಲ ಬುದ್ಧಿವಂತ ಮಹಿಳೆಯರಿಗೆ 10 ಟಿಪ್ಸ್ ಇದೆ, ಸಿಂಪಲ್ ಟಿಪ್ಸ್ ಎಂತ ಅಂತ ನೋಡುವ ಆಯಿತಾ. ಮೊದಲಿಗೆ ಈಗ ಎಲ್ಲಿ ಅಲ್ಯೂಮಿನಿಯಂ ಪಾತ್ರೆ ಎಲ್ಲ ಇರ್ತದೆ ಎಲ್ಲರ ಮನೆಯಲ್ಲಿ, ಕೊಡಪಾನ ಎಲ್ಲ, ಅದನ್ನು ಹೇಗೆ ಕ್ಲೀನ್ ಮಾಡ್ತೀರಾ ನೋಡಿ. ಇದೇ ಥರ ಒಂದು ಸೋಪ್ ತೆಗೆದುಕೊಂಡು, ಸ್ನಾನ ಮಾಡುವ ಸೋಪ್ ಇದು, ಯಾವುದೇ ಸೋಪಾದರೂ ಹೀಗೆ ಕೈಯಲ್ಲಿ ಸ್ವಲ್ಪ ನೊರೆ ತೆಗೆದುಕೊಂಡು ಪಾತ್ರೆಗೆ ಉಜ್ಜಿ. ಆಗ ನಿಮ್ಮ ಪಾತ್ರೆ ಉಂಟಲ್ಲ, ಬೆಳ್ಳಿಯ ಪಾತ್ರೆಯ ಹಾಗೆ ಪಳ ಪಳ ಅಂತ ಆಗ್ತದೆ. ಇದೇ ಥರ ತೊಳೆದರೆ, ಒಂದು ವೇಳೆ ಕೈಯಲ್ಲಿ ಅಲ್ಲದಿದ್ದರೆ ಸಹ ಸ್ಟೀಲ್ ವೂಲ್ ಸಿಗ್ತದಲ್ಲ, ಅದರಲ್ಲಿ ಇದೇ ಥರ ಸ್ವಲ್ಪ ಸೋಪನ್ನು ಹಾಕಿ ತೊಳೆಯಿರಿ ನೋಡಿ. ಆಮೇಲೆ ಬಿಸಿಲಲ್ಲಿ ಒಣಗಿಸಿ ಇಡಿ, ಪಾತ್ರೆ ಉಂಟಲ್ಲ ಪಳಪಳ ಅಂತ ಹೊಳಿತದೆ. ಇದು ಅಲ್ಯೂಮಿನಿಯಂ ಪಾತ್ರೆಗೆ ಮಾತ್ರ. ಎರಡನೇ ಟಿಪ್ಸ್, ಈಗ ನೀವು ಎಲ್ಲ ಪಾತ್ರೆಯನ್ನು ತೊಳೆದಿರ್ತೀರಲ್ಲ ಬೆಳಿಗ್ಗೆ ಪ್ರತಿ ದಿವಸ, ಅದನ್ನು ಬಿಸಿಲಲ್ಲಿ ಒಣಗಿಸಿಯೇ ಒಳಗೆ ಇಡಿ ಆಯಿತಾ. ಯಾಕೆಂದರೆ ಅದು ಸ್ಮೆಲ್ಲೆಲ್ಲ ಬರುವುದಿಲ್ಲ, ಮತ್ತು ಯಾವುದೇ ಸಹ ಕ್ರಿಮಿಕೀಟ ಸಹ ಅದರಲ್ಲಿ ಇರುವುದಿಲ್ಲ. ಒಳ್ಳೆ ರೀತಿಯಲ್ಲಿ ಬಿಸಿಲಲ್ಲಿ ಒಣಗಿಸಿ, ಅರ್ಧ ಗಂಟೆ ಒಣಗಿಸಿ ಒಳಗೆ ತೆಗೆದುಕೊಂಡು ಇಡಿ. ಈಗ ಮೂರನೇ ಟಿಪ್ಸ್, ಈಗ ಸ್ಪೆಕ್ಸ್ ಇರ್ತದಲ್ಲ, ಅದರಲ್ಲಿ ತುಂಬ ಕೊಳೆ ಆದರೆ ಎಂತ ಮಾಡ್ತೀರಿ? ನಾನುಂಟಲ್ಲ ಸ್ವಲ್ಪ ಒಂದು ಯಾವುದೇ ಶ್ಯಾಂಪು ಆಗ್ತದೆ, ಆದರೆ ಒಂದೇ ಒಂದು ಹನಿಯಷ್ಟು ಶ್ಯಾಂಪು ಸಾಕು, ತೆಗೆದುಕೊಂಡು ಈ ಥರ ಅದಕ್ಕೆ ಇದು ಮಾಡಿ ನೋಡಿ ಅಂತ ಇದೇ ಥರ ಅಪ್ಲೈ ಮಾಡಿ ನೋಡಿ. ಇದೇ ಥರ ಯಾವುದೇ ಶ್ಯಾಂಪು ಆದರೂ ಆಗ್ತದೆ, ಎಲ್ಲ ಕಲೆ ಉಂಟಲ್ಲ ಹೋಗಿ. ಆಮೇಲೆ ಇದನ್ನು ನೀರಲ್ಲಿ ತೊಳೆದರೆ ಎಲ್ಲ ಕಲೆ ಹೋಗಿ ಗ್ಲಾಸ್ ಎಷ್ಟು ಕ್ಲೀನ್ ಆಗ್ತದೆ ಅಂತ ನೋಡಿ. ಆಮೇಲೆ ನೋಡಿ ಇದೇ ಥರ ನೋಡಿ ಕ್ಲೀನ್ ಆಗ್ತದಲ್ಲ, ತುಂಬ ಕ್ಲೀನ್ ಆಯಿತು ನೋಡಿ ಅಂತೆ, ಈ ಥರ ಆಗ್ತದೆ. ಇನ್ನೊಂದು ಟಿಪ್ಸ್, ನಾಲ್ಕನೇ ಟಿಪ್ಸ್, ಈಗ ಬೆಳ್ಳಿ ಕಾಲುಗೆಜ್ಜೆ ಇರ್ತದಲ್ಲ, ಅದನ್ನು ಯಾವ ರೀತಿ ತೊಳಿತೀರಿ ಕಪ್ಪಾದರೆ ನೋಡಿ. ಈಗ ಸ್ವಲ್ಪ ಟೂತ್ಪೇಸ್ಟ್ ತೆಕ್ಕೊಂಡು ಯಾವುದೇ ಬ್ರಷ್ಗೆ ಸಹ ಹಾಕಿ, ಯಾವುದಾದ್ರೂ ಒಂದು ಬ್ರಷ್ಗೆ ಹಾಕಿ ಈ ಥರ ಉಜ್ಜಿ ಆಯಿತಾ. ಅದರ ಕೊಳೆ ಉಂಟಲ್ಲ ಎಲ್ಲ ಹೋಗಿ ಅದು ಹೊಸ ಥರಂತೆ ಪಳಪಳ ಹೊಳಿತದೆ. ಟ್ರೈ ಮಾಡಿ ನೋಡಿ ಬೇಕಿದ್ದರೆ. ಇದೇ ಥರ ಉಜ್ಜಿ ಉಜ್ಜಿ ಎಲ್ಲ ಕೊಳೆ ಕ್ಲೀನಾಗಿ ಸ್ವಲ್ಪ ನೀರು ಹಾಕಿ ತೊಳೆದರೆ ಎಲ್ಲವನ್ನು ಕ್ಲೀನ್ ಆಗ್ತದೆ ನೋಡಿ ಬೇಕಾದರೆ. ಈಗ ಐದನೇ ಟಿಪ್ಸ್, ನೀವೀಗ ಮನೆಗೆ ಗ್ಯಾಸ್ ಸಿಲಿಂಡರ್ ತಂದರೆ ಎಷ್ಟು ಸಮಯ ಬರ್ತದೆ ಅಂತ ನಿಮಗೆ ಗೊತ್ತಾಗೋದಿಲ್ಲ, ಮರೆತು ಹೋಗಿರ್ತದೆ. ಅದಕ್ಕೆ ಒಂದು ಸಣ್ಣ ಚಾಕ್ ಪೀಸ್ ಇದ್ದರೆ ಸಾಕು. ನಾನೀಗ ಇದು ಅಕ್ಟೋಬರ್ 18ಗೆ ತಂದಿದ್ದೇನೆ.
ನಮಗೆ ಇವತ್ತು ಡಿಸೆಂಬರ್ 7, ನಮಗೆ 3 ಮಂತ್ಸ್ ಬರ್ತದೆ ಒಂದು ಗ್ಯಾಸ್ ಸಿಲಿಂಡರ್. ಈಗ ಅದು ಎಷ್ಟು ಟೈಮಿಗೆ ಮುಗೀತದಂತ ನಮಗೆ ಗೊತ್ತಾಗಲಿಕ್ಕೆ ಈಸಿ ಆಗ್ತದೆ ಈ ಥರ ಬರೆದಿಟ್ಟರೆ. ಈಗ ಆರನೇ ಟಿಪ್ಸ್, ಈಗ ಮಿಕ್ಸಿ ಜಾರಿನ ಬ್ಲೇಡ್ ಇದು ಶಾರ್ಪ್ ಮಾಡೋದು ಹೇಗೆ ಗೊತ್ತುಂಟಾ? ಈ ಥರ ಸ್ವಲ್ಪ ಒಂದು ಇಡೀ ಉಪ್ಪು ಹಾಕಿ ಅದನ್ನು ಗ್ರೈಂಡ್ ಮಾಡಿ ಪುಡಿ ಮಾಡಿ ಉಪ್ಪನ್ನು ಅದರಲ್ಲಿ, ಆಗ ಬ್ಲೇಡ್ ಒಳ್ಳೆ ಶಾರ್ಪ್ ಆಗ್ತದೆ. ಈಗ ಏಳನೇ ಟಿಪ್ಸ್, ಈಗ ಮನೆಗೆ ತಂದ ಪ್ಲಾಸ್ಟಿಕ್ ಕವರೆಲ್ಲ ಇರ್ತದಲ್ಲ, ಅದನ್ನು ಒಟ್ರಾಸಿ ಬಿಸಾಡುವುದಕ್ಕಿಂತ ಇದನ್ನು ಪುನಃ ಮರುಬಳಕೆ ಮಾಡ್ಬೋದು. ಈ ಥರ ಅದನ್ನು ಸ್ವಲ್ಪ ಚೆನ್ನಾಗಿ ಬಿಡಿಸಿ ಉಂಟಲ್ಲ, ಬಿಡಿಸಿಟ್ಟು ಈ ಥರ ಮಡಚಿಡಿ, ಬಿಡಿಸಿ ಬಿಡಿಸಿ ಇದನ್ನು ಪುನಃ ಮರುಬಳಕೆ ಸಹ ಮಾಡ್ಬೋದು. ಒಂದು ವೇಳೆ ನಿಮಗೆ ಬೇಡ ಆದರೆ ವಾಪಸ್ಸು ಕೊಡ್ಬೋದು ಅಂಗಡಿಗೆ. ಈ ಥರ ನೋಡಿ ಅಂತೆ, ಇದೇ ಥರ ಮಡಚಿ ಇಡಿ, ಒಂದು ಕವರಲ್ಲಿ ಹಾಕಿ ಇಡಿ. ಎಷ್ಟು ತುಂಬ ಸ್ಪೇಸ್ ಎಲ್ಲ ಉಳಿತದಲ್ಲ ನೋಡಿ, ಈ ಥರ ಕವರಲ್ಲಿ ಇಟ್ಟರೆ ಸಾಕು. ಈಗ ಎಂಟನೇ ಟಿಪ್ಸ್, ಈಗ ಸ್ವಿಚ್ ಬೋರ್ಡೆಲ್ಲಲ್ಲಿ ತುಂಬ ಕೊಳೆ ಇದ್ದರೆ ಹೇಗೆ ನೀವು ಕ್ಲೀನ್ ಮಾಡ್ತೀರಿ? ನಾನುಂಟಲ್ಲ ಸ್ವಲ್ಪ ಅಂದರೆ ಸ್ವಲ್ಪ ಒಂದು ಸಣ್ಣ ಹಳೆ ಬಟ್ಟೆಗೆ ಸ್ವಲ್ಪ ಒಂದೇ ಹನಿಯಷ್ಟು ಶ್ಯಾಂಪು ಹಾಕಿ ಅದನ್ನು ಇದೇ ಥರ ಉಜ್ಜಿ ನೋಡಿ ಅಂತೆ. ಈಗ ಎಲ್ಲದಕ್ಕೆ ಇದೇ ಥರ ಉಜ್ಜಿ ನೋಡಿ, ಅದರಲ್ಲಿದ್ದ ಎಲ್ಲ ಕಲೆ, ಕಪ್ಪು ಕಲೆ ಎಂತ ಇದ್ದರೂ ಸಹ ಚೆನ್ನಾಗಿ ಅದು ಬಿಡಿಸಿ ಇದು ಕ್ಲೀನ್ ಆಗ್ತದೆ ನೋಡಿ. ಬೇಕಾದರೆ ಇದೇ ಥರ ಯಾವುದೇ ಕಾರಣಕ್ಕೂ ಮಾತ್ರ ನೀರು ಮಾತ್ರ ಸೇರಿಸಬೇಡಿ. ಇದೇ ಥರ ಎಲ್ಲಕ್ಕೆ ಎಲ್ಲ ಸ್ವಿಚ್ ಬೋರ್ಡನ್ನು ಇದೇ ಥರ ಉಜ್ಜಿ ನೋಡಿ ಬೇಕಾದರೆ. ಆಮೇಲೆ ಉಂಟಲ್ಲ ಇನ್ನೊಂದು ಇದೇ ಈ ಥರ ಉಜ್ಜಿ ಆದಮೇಲೆ ಇನ್ನೊಂದು ಡ್ರೈ ಬಟ್ಟೆ ತೆಗೆದುಕೊಂಡು ಅದನ್ನು ಒಳ್ಳೆ ರೀತಿಯಲ್ಲಿ ಕ್ಲೀನ್ ಮಾಡಿ ನೋಡಿ ಅಂತ ಎಷ್ಟು ಪಳಪಳ ಅಂತ ಹೊಳಿತದೆ ಅಂದರೆ ಕಲೆ ಒಂದು ಚೂರು ಕೂಡ ಇರುವುದಿಲ್ಲ. ಇದು ಸಹ ಟ್ರೈ ಮಾಡಿ ನೋಡಿ ಆಯಿತಾ. ಈಗ ಒಂಬತ್ತನೇ ಟಿಪ್ಸ್, ಈಗ ನೀವು ಎಲ್ಲಿಗೆ ಆದರೂ ಹೋಗಲಿಕ್ಕೆ ಇದ್ದರೆ ಸಾರಿ ಇದ್ದರೆ ಬ್ಲೌಸ್ ಸಿಗುವುದಿಲ್ಲ ಅರ್ಜೆಂಟಿಗೆ, ಒಂದೊಂದು ಕಡೆ ಇರ್ತದೆ. ಆಗ ಏನು ಮಾಡಬೇಕೆಂದರೆ ಈ ಥರ ಬ್ಲೌಸನ್ನು ಮಡಚಿ ಇಟ್ಟು ಉಂಟಲ್ಲ, ಇದೇ ಥರ ಫೋಲ್ಡ್ ಮಾಡಿ ಸಾರಿಯ ಒಳಗಡೆನೇ ಇಟ್ಟರೆ ನಿಮಗೆ ಹುಡುಕುವ ಇದುವೇ ಬರುವುದಿಲ್ಲ, ಪ್ರಮೇಯವೇ ಬರುವುದಿಲ್ಲ. ನೋಡಿ ಬೇಕಾದರೆ ಸಾರಿಯ ಒಳಗಡೆ ಈ ಥರ ಮಡಚಿಡಿ. ಆಮೇಲೆ ಎಲ್ಲವನ್ನು ನೀಟಾಗಿ ಇದೇ ಥರ ಸಾರಿಯನ್ನು ಮಡಚಿಟ್ಟರೆ ನಿಮಗೆ ಬ್ಲೌಸ್ ಬೇಕೆಂದಾಗ ಈಸಿಯಾಗಿ ಸಿಗ್ತದೆ ಸಾರಿ ಮತ್ತು ಬ್ಲೌಸು. ನೋಡಿ ಅಂತ ಇದೇ ಥರ ಮಡಚಿಡಿ.
ಬ್ಲೌಸನ್ನು ಇನ್ನೊಂದು ಬ್ಲೌಸನ್ನು ಕೂಡ ಇದೇ ಥರ ಎಲ್ಲವನ್ನು ಸಹ ಇದೇ ಥರ ಮಡಚಿ ಸಾರಿಯ ಒಳಗೆ ಇಟ್ಟರೆ ಉಂಟಲ್ಲ, ನಿಮಗೆ ಎಲ್ಲಿಗೆ ಹೋಗಲಿಕ್ಕೆ ಇದ್ದರೆ ಬ್ಲೌಸು ಸಿಗುವುದಿಲ್ಲ ಅಂತ ಹೇಳಲಿಕ್ಕೆ ಇಲ್ಲ ಅಲ್ಲ. ಇನ್ನು ಮುಂದೆ ನೀಟಾಗಿ ಸಹ ಇರ್ತದೆ ಸಾರಿ ಸಹ, ಸ್ವಲ್ಪ ಕೂಡ ಇದು ಆಗುವುದಿಲ್ಲ ಎಲ್ಲವನ್ನು ಈ ಥರ ಇಟ್ಟರೆ ಅಲ್ಲ. ಈಗ 10ನೇ ಟಿಪ್ಸ್, ಈಗ ಮನೆಯಲ್ಲಿ ನಾವು ಡೈಲಿ ಹಾಕುವ ಟೀ ಶರ್ಟ್ ಎಲ್ಲ ಇರ್ತದಲ್ಲ, ಪ್ಯಾಂಟೆಲ್ಲ, ಅದನ್ನು ಈ ಥರ ಫೋಲ್ಡ್ ಮಾಡಿ ಇಡಿ. ನಿಮಗೆ ಎಷ್ಟು ಸ್ವಲ್ಪ ಜಾಗ ಇದ್ದರೂ ಸಹ ತುಂಬ ಬಟ್ಟೆಯನ್ನು ಇಡಲಿಕ್ಕೆ ಆಗ್ತದೆ. ನಿಮ್ಮ ವಾರ್ಡ್ರೋಬಲ್ಲಿ ಎಷ್ಟು ಬಟ್ಟೆ ಸಹ ಇಡಲಿಕ್ಕೆ ಆಗ್ತದೆ ಈ ಥರ ಇಟ್ಟರೆ.